ಹಾಯ್ ಫ್ರೆಂಡ್ಸ್, ಬಿಂದ್ಯಾ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರಿಗೂ ಕಾರ್ತಿಕ ಮಾಸದ ಶುಭಾಶಯಗಳು. ಎಲ್ಲರಿಗೂ ಕಾರ್ತಿಕ ಮಾಸದಲ್ಲಿ ಒಳ್ಳೆಯದಾಗಲಿ. ಕಾರ್ತಿಕ ಮಾಸದಲ್ಲಿ ದೀಪ ಹಚ್ಚೋದ್ರಿಂದ ನಮ್ಮ ಇಷ್ಟಾರ್ಥಗಳೆಲ್ಲ ನೆರವೇರುತ್ತೆ. ಇದು ನಾನು ಸುಮಾರು ವರ್ಷಗಳಿಂದ ಮಾಡ್ಕೊಂಡು ಬರ್ತಾಯಿದ್ದೀನಿ. ನಾನು ತು ಪ್ರತಿ ವರ್ಷ ಕಾರ್ತಿಕ ಮಾಸದಲ್ಲಿ ನನಗೆ ಎಷ್ಟು ಸಾಧ್ಯನೋ ಅಷ್ಟು ಪ್ರತಿ ಕಾರ್ತಿಕ ಸೋಮವಾರ ಎಷ್ಟು ವಾರ, ಐದು ವಾರ ಬರುತ್ತೆ, ನಾಲ್ಕು ವಾರ ಬರುತ್ತೆ, ಅದು ನಾನು ಕಂಪಲ್ಸರಿ ನಾನು ಮಾಡೇ ಮಾಡ್ತೀನಿ. ಸೊ ಯಾವ ರೀತಿ ನಾನು ಮಾಡ್ತಾಯಿದ್ದೀನಿ, ಇದು ಮೊದಲನೇ ಕಾರ್ತಿಕ ಮಾಸದ ಕಾರ್ತಿಕ ಸೋಮವಾರ. ಇವತ್ತು ನೋಡಿ, ಒಂದು ಅಡಿಕೆ ಅಡಿಕೆ ಎಲೆಯಲ್ಲಿ ಏನು ಅಕ್ಕಿ ಹಾಕಿದ್ದೀನಿ, ಅರಿಶಿನ ಕುಂಕುಮ ನಾಲ್ಕು ಮೂಲೆಯಲ್ಲಿ ಇಟ್ಟಿದ್ದೀನಿ. ತದನಂತರ ದೀಪ ಇಕ್ತೀನಿ. ತದನಂತರ ಎರಡು ಜೋಡಿ ಬತ್ತಿಗಳನ್ನ ನಾನು ಇಕ್ತೀನಿ. ಇವಾಗ ಎರಡು ದೀಪನ ನಾನು ಅರಿಶಿನ ಕುಂಕುಮದಿಂದ ನಾಲ್ಕು ಮೂಲೆಯಲ್ಲಿ ಅರಿಶಿನ ಕುಂಕುಮ ಇಕ್ಕೊತೀನಿ. ಎರಡು ಬತ್ತಿನ ಒಸ್ದುಬಿಟ್ಟು ಎರಡು ಬತ್ತಿ ಜಾಯಿಂಟ್ ಮಾಡಿ ಜೋಡಿ ಬತ್ತಿಗೆ ಒಟ್ಟು ಎರಡು ದೀಪಕ್ಕೆ ನಾಲ್ಕು ಬತ್ತಿ ಆಗುತ್ತೆ ಹಾಕ್ತೀನಿ. ಆಮೇಲೆ ಹೂವಿನಿಂದ ಅಲಂಕಾರ ಮಾಡ್ತೇನೆ. ನನಗೆ ಹೇಗೆ ತೋಚುತ್ತೋ ಆ ಥರ ಆ ತಂದೆ ಶಿವನನ್ನು ನೆನೆಸ್ಕೊಂಡು ನಾನು ಹೂವಿನಿಂದ ಅಲಂಕಾರ ಮಾಡ್ತೀನಿ. ಇದು ನನ್ನ ಮೊದಲನೇ ಕಾರ್ತಿಕ ಸೋಮವಾರ. ಸೊ ನಾನು ಪ್ರತಿ ವರ್ಷವೂ ಸುಮಾರು ವರ್ಷದಿಂದ ನಾನು ಇದೇ ಥರ ನಾನು ಬ ಮಾಡ್ಕೊಂಡು ಬರ್ತೀನಿ. ಸೊ ಸಂಜೆ ಮನೆ ಮುಂದೆ ದೀಪ ಹಚ್ಚಬೇಕು ಕಾರ್ತಿಕ ಮಾಸದಲ್ಲಿ ಅಂತ ನಾನು ಸಂಜೆ ಹೋಗಲ್ಲ, ಯಾಕಂದರೆ ಮೂರ್ತಿಯವರು ಕೆಲ್ಸಕ್ಕೆ ಹೋಗ್ಬಿಡ್ತಾರೆ, ದೀಪ ಹಚ್ಬಿಟ್ಟು ಬೀಗ ಹಾಕ್ಬಾರ್ದು ಅಂತ ನಾನು ಬೆಳಗ್ಗೆನೇ ನಾಲ್ಕು ಗಂಟೆಗೆ ಎದ್ದು ಎಲ್ಲ ಕೆಲಸ ಬೇಗ ಬೇಗ ಮುಗಿಸಿ ಸ್ನಾನ ಮಾಡಿ ಮೂರ್ತಿಯವರು ನಾನು ಇಬ್ಬರು ಹೋಗಿ ಮೂರ್ತಿಯವರು ನನಗೆ ಹೆಲ್ಪ್ ಮಾಡಿದ್ರು. ಅವರು ವೀಡಿಯೋ ಮಾಡ್ತಾಯಿದ್ರು, ನಾನು ಎಲ್ಲ ದೀಪ ಹಚ್ಚೋಕ್ಕೆ ರೆಡಿ ಮಾಡ್ಕೋತಾ ಇದ್ದೆ. ಸೊ ಹಾಗೆ ಇಬ್ಬರು ಹೋಗಿ ಬೆಳಗ್ಗೆನೇ ಹಚ್ಬಿಟ್ಟು ಬಂದರೆ ನನಗೊಂಥರ ಖುಷಿ ಆಯಿತು. ಸೊ ಅವರು ದೇವರ ದರ್ಶನ ಮಾಡಿಕೊಂಡು ದೇವ್ರಿಗೆ ಹೋದಂಗಾಯಿತು. ಕಾರ್ತಿಕ ಮಾಸದಲ್ಲಿ ಪ್ರತಿಯೊಬ್ಬರು ದೀಪ ಹಚ್ಚೋದ್ರಿಂದ ನಮಗೆ ತುಂಬ ಒಳ್ಳೆಯದಾಗಿದೆ. ಇದು ನನ್ನ ಒಂದು ಅನುಭವದ ನಾನು ಮಾತು ಹೇಳ್ತಾ ಇದ್ದೀನಿ. ಅದಕ್ಕೋಸ್ಕರ ಕಾರ್ತಿಕ ಮಾಸದಲ್ಲಿ ವಿಶೇ ಮಾಸಗಳಲ್ಲೇ ವಿಶೇಷ ಮಾಸ ಕಾರ್ತಿಕ ಮಾಸ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಕಾರ್ತಿಕ ಮಾಸದಲ್ಲಿ ತುಂಬ ನಾನು ಶುದ್ಧವಾಗಿ ಪ್ರತಿ ಸ ಕಾರ್ತಿಕ ಸೋಮವಾರ ನಾನು ಈ ಥರ ದೀಪ ಹಚ್ಕೊತಾ ಬರ್ತೀನಿ. ಅದು ಶಿವನ ದೇವಸ್ಥಾನಕ್ಕೆ ಹೋಗಿ ಅಲ್ಲೇ ರೆಡಿ ಮಾಡ್ಕೊಳ್ಳೋದು ನಾನು. ನಿಮ್ಮ ಮನೆಗಳ ಹತ್ರ ಇರುವ ಹತ್ತಿರ ಇರುವ ಶಿವನ ದೇವಸ್ಥಾನಕ್ಕೆ ಹೋಗಿ ದೀಪ ಹಚ್ಚಿ ತುಂಬ ಒಳ್ಳೆಯದಾಗುತ್ತೆ ಅಂತ ನಾನು ಈ ಮೂಲಕ ತಿಳಿಸ್ತಾ ಇದ್ದೀನಿ. ಕಾರ್ತಿಕ ಮಾಸದಲ್ಲಿ ಹೀಗೆ ಮಾಡಬೇಕು ಹಾಗೆ ಮಾಡಬೇಕು, ನಮ್ಮ ಮನೇಲಿ ಪದ್ಧತಿ ಇಲ್ಲ ಅಂತ ಏನೂ ಇಲ್ಲ. ಶುದ್ಧ ಮನಸ್ಸಿನಿಂದ ಹೋಗಿ ಎರಡು ಹ ದೀಪ ಮಣ್ಣಿನ ದೀಪದಿಂದ ಹಚ್ಚಿದ್ರೆ ಆ ತಂದೆ ಶಿವಪ್ಪ ನಮಗೆ ಒಲಿತಾನೆ ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ನೋಡಿ, ನಾನು ಇಲ್ಲಿ ರೋಸ್ ಹೂವು ಮತ್ತು ಸಾಮಂತಿಗೆ ಹೂವಿಂದ ದೀಪಗಳನ್ನ ನಾನು ಅಲಂಕಾರ ಮಾಡ್ತಾಯಿದ್ದೀನಿ. ನನಗೆ ಈ ಥರ ಹೂಗಳಿಂದ ಅಲಂಕಾರ ಮಾಡೋದಂದರೆ ತುಂಬ ಇಷ್ಟ. ಅದಕ್ಕೆ ಎಷ್ಟೊತ್ತು ಟೈಮ್ ಬೇಕಾದರೂ ತೊಗೊಂಡು ಮನೆಯಲ್ಲೂ ಅಷ್ಟೇ ತುಂಬ ಕ್ಲೀನಾಗಿ ನೀಟಾಗಿ ಅಲಂಕಾರ ಮಾಡ್ಕೊಂಡಿರ್ತೀನಿ. ಅದಕ್ಕೆ ಮೂರ್ತಿಯವರು ಇರ್ತಾರೆ, ಎರಡು ಅವರ್ ಆದರೂ ನೀನು ಎಷ್ಟು ನಿಧಾನಕ್ಕೆ ಅಲಂಕಾರ ಮಾಡ್ಕೊಂಡಿರ್ತೀಯ ದೇವ್ರಿಗೆ ಅಂತಾರೆ. ಅದು ನನಗೊಂಥರ ಏನೋ ತೃಪ್ತಿ, ಚೆನ್ನಾಗಿ ಕಾಣಬೇಕು, ಹೂವು ಎಲ್ಲ ಚೆನ್ನಾಗಿ ಹಾಕಬೇಕು ದೇವ್ರಿಗೆ, ಚೆನ್ನಾಗಿ ಅಲಂಕಾರ ಮಾಡಬೇಕು ಅಂತ ನನಗೆ ತುಂಬ ಇಷ್ಟ.
ಸೊ ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡ್ತಾ ಇದ್ದರೆ ಬಿಂದ್ಯಾ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ನಾನು ಕಾರ್ತಿಕ ಮಾಸದಲ್ಲಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಇದ್ದೀನಿ. ಸೊ ಬಿಂದ್ಯಾ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ನೋಡಿ, ನಾನು ಎಣ್ಣೆ ಹಾಕ್ಕೊಂತೆ. ಇನ್ನೇನು ಒಂದು ಚಿಕ್ಕ ಬಾಟಲಲ್ಲಿ ನಾನು ತೊಗೊಂಡೋಗಿದ್ದೆ. ಏನೇನು ಬೇಕೋ ನಾನು ಎಲ್ಲ ಫಸ್ಟು ಎತ್ತಿಟ್ಕೊಂಡ್ಬಿಡ್ತೀನಿ. ಆಮೇಲೆ ಒಂದು ಬ್ಯಾಗಲ್ಲಿ ಇಟ್ಕೊಂಡೋಗಿ ಅಲ್ಲಿ ದೇವಸ್ಥಾನದಲ್ಲಿ ರೆಡಿ ಮಾಡಿಕೊಂಡು ದೀಪ ಹಚ್ಚೋಕ್ಕೆ ನಾನು ಸಿದ್ಧತೆ ಮಾಡ್ಕೊತೀನಿ. ಇಂಥದ್ದು ಮರಿಯ ಫಸ್ಟು ಎಲ್ಲ ಜೋಡಿಸ್ಕೊಂಡ್ಬಿಡ್ತೀನಿ. ಎಲೆ, ದೀಪ, ಬತ್ತಿ, ಆಮೇಲೆ ಏನು ಅಕ್ಕಿ, ಹೂವು, ಬೆಂಕಿಪಟ್ಟಣ, ಎಣ್ಣೆ, ಏನೇನು ಬೇಕು ಪ್ರತಿಯೊಂದು ಫಸ್ಟು ಎತ್ತಿಟ್ಕೊಂಡ್ಬಿಟ್ಟು ಒಂದು ಸತಿ ಕ್ರಾಸ್ ಚೆಕ್ ಮಾಡಿಕೊಂಡು ನಾನು ಬ್ಯಾಗಲ್ಲಿ ಇಟ್ಕೊಂಡು ದೇವಸ್ಥಾನಕ್ಕೆ ಹೋಗ್ತೀನಿ. ಇದು ನಮ್ಮ ಮನೆ ಹತ್ತಿರ ಇರೋ ಶಿವನ ದೇವಾಲಯ. ಮೂರ್ತಿಯವರು ಪೂಜೆ ಮಾಡ್ತಾರೆ. ಯಾಕಂದರೆ ನಾನು ದೀಪ ಇಟ್ಕೊಂಡು ಪೂಜೆ ಮಾಡೋವಾಗ ನನಗೆ ಸ್ವಲ್ಪ ಕೈ ಭಯ ಆಗುತ್ತೆ, ಎಲ್ಲಿ ದೀಪ ಚೆಲ್ ಎಣ್ಣೆ ಚೆಲ್ಲೋಗ್ಬಿಡುತ್ತೋ ಅಂತ. ಅದಕ್ಕೆ ಮೂರ್ತಿಯವ್ರಿಗೆ ಮಾಡಿ ಮಾಡ್ತೀನಿ ಅಂದರು. ಸೊ ಅವ್ರಿಗೆ ಕೊಟ್ಟೆ. ಆಮೇಲೆ ನಾನು ನಿಧಾನಕ್ಕೆ ಬೆಳಗಿದೆ. ನನಗಂತೂ ಇವತ್ತು ತುಂಬ ಒಂದು ಪಾಸಿಟಿವ್ ಫೀಲ್ ಆಯಿತು.